ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. ಗಿಲ್ಲಿಗೆ ಒಂದು ತುತ್ತು ಕೊಡದೆ ರಘು ಸಂಚಿಕೆಯಲ್ಲಿ ಇಲ್ಲದ ವೈರಲ್ ಕ್ಲಿಪ್ ಕಂಡು ಫ್ಯಾನ್ಸ್ ಮನಸ್ಸು ಛಿದ್ರ ಛಿದ್ರ ಆಗಿದೆ. ಹೌದು ವೀಕ್ಷಕರೇ, ಸಂಪೂರ್ಣ ಮಾಹಿತಿ ತಿಳಿಯೋಕ್ಕೂ ಮುಂಚೆ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ದಿನನಿತ್ಯದ ಬಿಗ್ ಬಾಸ್ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಯಾರೆಲ್ಲ ಗಿಲ್ಲಿ ಅಭಿಮಾನಿಗಳಿದ್ದೀರಾ, ತಪ್ಪದೇ ಈ ವಿಡಿಯೋವನ್ನು ಲೈಕ್ ಕೊಟ್ಟು ಶೇರ್ ಮಾಡಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮಕ್ಕೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದವರು ರಘು. ಕಾಲಿಡುತ್ತಿದ್ದಂತೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಜೊತೆ ರಘು ಕಿತ್ತಾಡಿಕೊಂಡರು. ಹಾಗೆ ನೋಡಿದರೆ ಅಶ್ವಿನಿ ಗೌಡ ಹಾಗೂ ರಘು ಮಧ್ಯೆ ಏಕವಚನದಲ್ಲಿ ಜೋರು ಜಗಳ ನಡೆದಿತ್ತು. ಈ ಸಂದರ್ಭಗಳಲ್ಲಿ ರಘು ಜೊತೆಗಿದ್ದವರು ಗಿಲ್ಲಿ ನಟ. ರಘು ಸಿಟ್ಟಲ್ಲಿದ್ದಾಗ ಸಮಾಧಾನ ಮಾಡಿದ್ದು ಗಿಲ್ಲಿ. ರಘು ಹಾಗೂ ಗಿಲ್ಲಿ ನಡುವಿನ ಸ್ನೇಹ, ಒಡನಾಟ ವೀಕ್ಷಕರಿಗೂ ಇಷ್ಟವಾಗಿತ್ತು. ರಘು ಲವ್ಸ್ ಗಿಲ್ಲಿ ಕ್ಯಾರಿಕೇಚರ್ ಸಹ ವೈರಲ್ ಆಗಿತ್ತು. ಆದ್ರೀಗ ಗಿಲ್ಲಿ ವಿರುದ್ಧ ರಘು ಜಿದ್ದು ಸಾಧಿಸುತ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ, ಒಂದು ತುತ್ತು ಕೊಡೋಣ ಅಂತ ಗಿಲ್ಲಿ ನಟ ಬೇಡುತ್ತಿದ್ದರೂ ರಘು ಕೊಡಲಿಲ್ಲ. ಸಂಚಿಕೆಯಲ್ಲಿ ಈ ಕ್ಲಿಪ್ ಹಾಕಿಲ್ಲ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಕ್ಲಿಪ್ ವೈರಲ್ ಆಗಿದ್ದನ್ನು ಕಂಡು ಅಭಿಮಾನಿಗಳು ಮನಸ್ಸು ಛಿದ್ರ ಛಿದ್ರಗೊಂಡಿದೆ. ಹೌದು ವೀಕ್ಷಕರೇ, ಚಪಾತಿಯನ್ನು ರಘು ವಿಶೇಷವಾಗಿ ತಯಾರಿಸಿದ್ದರು. ಅದನ್ನು ರಘು ತಿನ್ನುತ್ತಿದ್ದರು. ಈ ವೇಳೆ ಬಂದ ಗಿಲ್ಲಿ ನಟ, ನೀನು ಚೆನ್ನಾಗಿ ಮಾಡಿದ್ಯಾ, ಚೂರು ಕೊಡು, ಟೇಸ್ಟ್ ನೋಡ್ತೀನಿ, ಒಂದು ಪೀಸ್ ಕೊಡು, ಇಷ್ಟೇ ಇಷ್ಟು ಕೊಡು ಅಂತ ಎಷ್ಟೇ ಕೇಳಿದರೂ ರಘು ಕೊಡಲಿಲ್ಲ. ಅತ್ತ ಗಿಲ್ಲಿ ಕೇಳುತ್ತಿದ್ದರು, ಇತ್ತ ರಘು ಚಪಾತಿ ಮುರಿದು ತಿನ್ನುತ್ತಿದ್ದರು. ಅದನ್ನು ಹೇಗೆ ಮಾಡ್ಕೊಂಡ್ಯಾ ಹೇಳು, ನಾನೇ ಮಾಡ್ಕೊತೀನಿ ಅಂತ ಗಿಲ್ಲಿ ನಟ ಹೇಳಿದರೂ ರಘು ರಿಯಾಕ್ಟ್ ಮಾಡಲಿಲ್ಲ. ಇದೇ ಕ್ಲಿಪ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅಂದ ಹಾಗೆ ಈ ದೃಶ್ಯ ಸಂಚಿಕೆಯಲ್ಲಿ ಪ್ರಸಾರವಾಗಿಲ್ಲ. ಗಿಲ್ಲಿ ಎಷ್ಟೇ ಕೇಳಿದರೂ ರಘು ಕೊಡಲಿಲ್ಲ. ರಘು ತಟ್ಟೆಗೆ ಗಿಲ್ಲಿ ಕೈ ಹಾಕಲಿಲ್ಲ. ಆದರೆ ಅನಂತರ ರಾಶಿಕಾ ಬಂದು ರಘು ತಟ್ಟೆಗೆ ಕೈ ಹಾಕಿ ಚಪಾತಿ ತೆಗೆದುಕೊಂಡರು. ರಾಶಿಕಾ ಜೊತೆ ರಘು ತಮ್ಮ ಚಪಾತಿಯನ್ನು ಹಂಚಿಕೊಂಡರು. ಆ ಕ್ಲಿಪ್ ಸಹ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದು ಜಾಸ್ತಿ ಆಗ್ಲಿಲ್ವಾ? ರಘು ತಟ್ಟೆಗೆ ಗಿಲ್ಲಿ ಕೈ ಹಾಕಲಿಲ್ಲ, ಚೂರು ಕೊಡೋಣ ಅಂತ ಮನವಿ ಮಾಡಿದ. ಅದರಲ್ಲೂ ಅಷ್ಟು ಸಲ ಗಿಲ್ಲಿ ಕೇಳಿದ. ಗಿಲ್ಲಿ ರಘು ಜೊತೆ ಸದಾ ಜೊತೆ ಇದ್ದರೂ ರಘುನ ಮೇಲೆತ್ತಿದ ಗಿಲ್ಲಿ, ರಘು ನೀವು ಗೌರವ ಕಳೆದುಕೊಂಡ್ರಿ. ಕಿಚ್ಚ ಸುದೀಪ್ ಮಧ್ಯಸ್ಥಿಕೆ ವಹಿಸಿ ರಘು ಹಾಗೂ ಗಿಲ್ಲಿ ನಡುವಿನ ಮುನಿಸು ಶಮನ ಮಾಡಬೇಕು. ಬಹುಶಃ ರಘು ಅವರನ್ನ ಅಶ್ವಿನಿ ಬ್ರೇನ್ ವಾಶ್ ಮಾಡಿರಬೇಕು. ರಘು ಕಲ್ಲು ಹೃದಯನ? ಗಿಲ್ಲಿಗೆ ಕೊಂಚ ಗೌರವ ಕೊಡಿ. ಗಿಲ್ಲಿ ಬೆಟರ್ ಫ್ರೆಂಡ್ಗೆ ಅರ್ಹ ವ್ಯಕ್ತಿನ? ರಾಶಿಕಾ ಜೊತೆ ರಘು ಚಪಾತಿ ಹಂಚಿಕೊಂಡರು, ಗಿಲ್ಲಿ ಜೊತೆ ಯಾಕೆ ಹಂಚಿಕೊಳ್ಳಲಿಲ್ಲ?
ಬಿಗ್ ಬಾಸ್ ವೀಕ್ಷಕರಾಗಿ ನಾವು ನೋಡಿದ ಹಾಗೆ ಗಿಲ್ಲಿ ಲಾಯಲಿಟಿ ಪರವಾಗಿ ನಿಂತರು, ಆದರೆ ರಘು ಕೈ ಕೊಟ್ಟರು. ಫ್ರೆಂಡ್ಶಿಪ್ ಹೊರಗಿನಿಂದ ಮುರಿದು ಬಿದ್ದಲ್ಲಿ ಬೆನ್ನ ಹಿಂದೆ ರಘು ಬ್ರೇಕ್ ಮಾಡಿದರು. ಗಿಲ್ಲಿ ಹೃದಯದಿಂದ ಆಟ ಮಾಡುತ್ತಾರೆ, ರಘು ಬೆನ್ನಿಗೆ ಚೂರಿ ಇರಿದರು. ಶತ್ರುಗಳಿಗೂ ಹೀಗೆ ಮಾಡಬೇಡಿ, ಒಂದು ತುತ್ತು ನೀಡಿದ್ದರೆ ತುಂಬ ದೊಡ್ಡವರಾಗಿ ಕಾಣ್ತಿದ್ರಿ. ಈ ಸಣ್ಣ ಬುದ್ಧಿಯನ್ನ ಪರಮಾತ್ಮ ಸಹ ಮೆಚ್ಚಲಾರ. ಅನ್ನದ ವಿಷಯದಲ್ಲಿ ಶತ್ರು ಬಂದು ಕೇಳಿದ್ರು ನಮ್ಮ ತಟ್ಟೆಯಲ್ಲಿ ಇರೋದನ್ನ ಕೊಡು ಮನುಷ್ಯ ಆಗಬೇಕು ಅಂತಿದ್ದಾರೆ ವೀಕ್ಷಕರು. ವೀಕ್ಷಕರೇ, ಒಟ್ನಲ್ಲಿ ಗಿಲ್ಲಿ ನಟನಿಗೆ ಒಂದು ಚೂರು ಚಪಾತಿ ಹಂಚಿಕೊಳ್ಳದ ರಘು ಬಗ್ಗೆ ವೀಕ್ಷಕರು ಬೇಸರಗೊಂಡಿದ್ದಾರೆ. ತಮ್ಮ ಅಸಮಾಧಾನವನ್ನು ವೀಕ್ಷಕರು ಹೊರಹಾಕುತ್ತಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.